ಜೆಸಿಕಾ ಮತ್ತು ಅವಳ ಮಗಳು ರೋಡ್ ಕ್ರಾಸ್ ಮಾಡಬೇಕಾದ್ರೆ ಕಾರ್ ಆಕ್ಸಿಡೆಂಟಿಂದ ಸತ್ತೋಗ್ತಾರೆ. ಜೆಸಿಕಾ ಸ್ಪಾಟಲ್ಲೇ ಸತ್ತೋದ್ರೆ ಮಗು ಒಂದಿನ ಆದಮೇಲೆ ಹಾಸ್ಪಿಟಲಲ್ಲಿ ಸತ್ತೋಗುತ್ತೆ. ಕಾರ್ ಆಕ್ಸಿಡೆಂಟ್ ಮಾಡಿದವನ ಹೆಸರು Cameron. ಎಲ್ಲರಿಗೂ ನಮಸ್ಕಾರ and welcome to Kruthika stories. ಆ ಆಕ್ಸಿಡೆಂಟ್ ನಡೆದಾಗ ಅವನಿಗೆ ಕೇವಲ 18 ವರ್ಷ ವಯಸ್ಸಿರುತ್ತೆ. ರೀಸೆಂಟಾಗಿ ಅವನು ಗ್ರ್ಯಾಜುಯೇಷನ್ನ ಮುಗಿಸಿರ್ತಾನೆ. ಅದಕ್ಕೆ ಅವನ ಪೇರೆಂಟ್ಸ್ ಅವನಿಗೆ ಲಕ್ಸುರಿಯಸ್ ಆಗಿರೋ ಒಂದು ಕಾರ್ನ ಗಿಫ್ಟ್ ಮಾಡಿರ್ತಾರೆ. ಆ ಆಕ್ಸಿಡೆಂಟ್ ಆಗೋಕ್ಕಿಂತ ಮುಂಚೆನೂ ಕೂಡ ಅದೇ ರೋಡಲ್ಲಿ ಅವನು ತುಂಬ ಸತಿ ಆ ಕಾರ್ನ ಓಡಿಸಿರ್ತಾನೆ. ಮೇ 23, 2018ರ ಬೆಳಗ್ಗೆ Cameron ಮತ್ತು ಅವರಣ್ಣ ಜಿಮ್ಮಿಗೆ ಅಂತ ಹೊರಟಿರ್ತಾರೆ. Cameron ಡ್ರೈವ್ ಮಾಡ್ತಿದ್ರೆ ಅವರಣ್ಣ ಪ್ಯಾಸೆಂಜರ್ ಸೀಟಲ್ಲೇ ಕೂತಿರ್ತಾನೆ. ಹೀಗೆ ಹೋಗ್ತಾ ಇರಬೇಕಾದ್ರೆ ಅವನ ಫ್ರೆಂಡ್ ಕೂಡ ಅವನಿಗೆ ಸಿಗ್ತಾನೆ. ಇಬ್ಬರು ಮಧ್ಯೆ ರೇಸಿಂಗ್ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಹೊತ್ತು Cameron ಮುಂದೆ ಇದ್ದರೆ ಇನ್ನು ಸ್ವಲ್ಪ ಹೊತ್ತು ಅವನ ಫ್ರೆಂಡ್ ಮುಂದೆ ಇರ್ತಾನೆ. ಹೀಗೆ ಇಬ್ಬರು ರೇಸಿಂಗ್ನ ಸ್ಟಾರ್ಟ್ ಮಾಡ್ಕೊಂಡು ತುಂಬ ಸ್ಪೀಡಲ್ಲಿ ಬರ್ತಿರ್ತಾರೆ. Cameron ಫ್ರೆಂಡ್ ಮುಂದೆ ಇರ್ತಾನೆ, ನೆಕ್ಸ್ಟ್ Cameron ಮುಂದೆ ಬರ್ತಾನೆ. ಅವ್ನು ಬರಬೇಕಾದ್ರೆ ಅವನ ಸ್ಪೀಡ್ 102 ಮೈಲ್ಸ್ ಪರ್ ಕಿಲೋಮೀಟರ್ ಇರುತ್ತೆ. ಈ ಕಡೆ ಜೆಸಿಕಾ ಮತ್ತು ಅವಳ ಮಗು ರೋಡ್ ಕ್ರಾಸ್ ಮಾಡ್ತಿರ್ತಾರೆ. ಜೆಸಿಕಾಗೆ ಆ ಒಂದು ಕಾರಿಂದ ಸೌಂಡ್ ತುಂಬಾ ಕೇಳಿಸುತ್ತೆ. ಯಾಕಂದರೆ Cameron ಫ್ರೆಂಡ್ ಕೂಡ ಒಂದು ರೇಸಿಂಗ್ ಕಾರ್ನೇ ಓಡಿಸ್ತಿರ್ತಾನೆ. ಸೌಂಡ್ ತುಂಬಾ ಜಾಸ್ತಿ ಇರುತ್ತೆ. ಅವಳು ಕೇಳಿದ ತಕ್ಷಣ ಮಗು ಸ್ಟ್ರೋಲರಲ್ಲೇ ಇರುತ್ತೆ. ಮಗುನ ತಳ್ಳೋದಕ್ಕೆ ಟ್ರೈ ಮಾಡ್ತಾಳೆ, ಆದರೆ ಆಗಲ್ಲ. ಆ ಕಾರ್ ಬಂದು ಅವಳನ್ನ ಗುದ್ದತ್ತೆ. ಗುದ್ದಿದ ತಕ್ಷಣ ಅವಳಲ್ಲೇ ಬಿದ್ದೋಗ್ತಾಳೆ. ಅವ್ರು ಬರ್ತಿದ್ದಂಥ ಸ್ಟ್ರೀಟಲ್ಲಿ ಇದ್ದಿದ್ದ ಲಿಮಿಟು 45 ಮೈಲ್ಸ್ ಪರ್ ಕಿಲೋಮೀಟರ್ ಅಷ್ಟೇ. ಆದರೆ Cameron 102 ಮೈಲ್ಸ್ ಪರ್ ಕಿಲೋಮೀಟರಲ್ಲಿ ಬರ್ತಿರ್ತಾನೆ. ಅವನು ಆ ಒಂದು ರೂಲ್ ಕೂಡ ಬ್ರೇಕ್ ಮಾಡಿರ್ತಾನೆ. ಆಕ್ಸಿಡೆಂಟ್ ಆದ ತಕ್ಷಣ Cameron ಮತ್ತು ಅವನ ಫ್ರೆಂಡ್ ಇಬ್ಬರು ಕೂಡ ಕೆಳಗಿಳಿತಾರೆ. ಬಂದು ನೋಡ್ತಾರೆ ಏನಾಗಿದೆ ಅಂತ. ಮತ್ತು ಇಮಿಡಿಯೇಟಾಗಿ ಆ್ಯಂಬುಲೆನ್ಸ್ಗೆ ಫೋನ್ ಮಾಡ್ತಾರೆ. ಆ್ಯಂಬುಲೆನ್ಸ್ ಬಂದುಬಿಟ್ಟು ಅವರಿಬ್ಬರೂ ಕೂಡ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗುತ್ತೆ. ಈ ಕಡೆ Cameron ತುಂಬಾ ಟೆನ್ಷನ್ ಆಗಿರ್ತಾನೆ. ಅವನು ಅವ್ರ ಅಮ್ಮಂಗೂ ಕೂಡ ಕಾಲ್ ಮಾಡ್ತಾನೆ. ಅವ್ರ ಅಮ್ಮನೂ ಕೂಡ ಆ ಸ್ಪಾಟಿಗೆ ಬರ್ತಾರೆ. Cameron ತುಂಬಾ ಹೆದರ್ಕೊಂಡಿರ್ತಾನೆ. ಅವರಮ್ಮ ಆ ಸ್ಪಾಟಿಗೆ ಬಂದ ತಕ್ಷಣ ಅವರಮ್ಮನ ತಪ್ಕೊಂಡು ತುಂಬಾ ಅಳ್ತಾನೆ. ಮತ್ತು ಪೊಲೀಸ್ ಜೊತೆನೂ ಕೋಆಪ್ರೇಟ್ ಮಾಡ್ತಾನೆ. ಸ್ವಲ್ಪ ಹೊತ್ತಾದಮೇಲೆ Cameron ಮತ್ತು ಅವ್ರ ಅಣ್ಣ ಮತ್ತು ಅವನ ಫ್ರೆಂಡ್ ಮೂರು ಜನನೂ ಕೂಡ ಪೊಲೀಸ್ ಅರೆಸ್ಟ್ ಮಾಡ್ತಾರೆ. Cameron ಹುಟ್ಟಿದ್ದು 9 ಸೆಪ್ಟೆಂಬರ್ 1999. ಒಂದು ರಿಚ್ ಫ್ಯಾಮಿಲಿಯಲ್ಲಿ ಅವನು ಹುಟ್ಟಿರ್ತಾನೆ. Cameron ತಂದೆ ಫಿಲಮ್ ಎಡಿಟರ್ ಮತ್ತು ಡೈರೆಕ್ಟರ್ ಆಗಿ ವರ್ಕ್ ಮಾಡ್ತಿದ್ರೆ, ಅವರ ಅಮ್ಮ ಸ್ಟೇಟ್ ಫಾರ್ಮ್ ಇನ್ಸೂರೆನ್ಸಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿ ವರ್ಕ್ ಮಾಡ್ತಿರ್ತಾರೆ. Cameron ರಿಚ್ ಫ್ಯಾಮಿಲಿಯಿಂದ ಬಂದಿರೋ ಕಾರಣ ಅವನಿಗೆ ಯಾವುದೇ ಥರ ಕೊರತೆ ಇರಲ್ಲ. ಅವನ ಪೇರೆಂಟ್ಸ್ ಕೂಡ ಅವನ್ನ ತುಂಬಾ ಚೆನ್ನಾಗಿ ನೋಡ್ಕೊತಿರ್ತಾರೆ. ಈ ಆಕ್ಸಿಡೆಂಟ್ ಆದಮೇಲೆ ಕೂಡ ಪೇರೆಂಟ್ಸ್ ಅವನ್ನ ತುಂಬಾ ಸಪೋರ್ಟ್ ಮಾಡ್ತಾರೆ.